ಸ್ನೇಹಿತರೆ ನಮಸ್ಕಾರ. Ten trees film production house YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇದೆ, ಯಾಕೆಂತಂದರೆ ನಮ್ಮ Ten trees film production house YouTube ಚಾನಲ್ನಲ್ಲಿ ಸುಮಾರು ಪ್ರೀತಿಸಿ ನೋಡು ಅನ್ನೋ ಒಂದು ಸಿನಿಮಾಗೆ ಸಂಬಂಧಪಟ್ಟಂತೆ ಒಂದು 6 ವೀಡಿಯೋಗಳನ್ನು ಬಿಟ್ಟಿದ್ದೀನಿ. ಒಂದು ಕಲಾವಿದರು ಬೇಕು ಅಂತೇಳಿ, ಮತ್ತು ಸಹ ನಿರ್ದೇಶಕರು ಬೇಕು ಅಂತೇಳಿ, ಮತ್ತು ಈ ಸಿನಿಮಾ ಒಂದು ಕ್ರೌಡ್ ಫಂಡಿಂಗಲ್ಲಿ ಮಾಡ್ತಾ ಇರೋಂಥದ್ದು. ಇದರಲ್ಲಿ ಮಾಡ್ತಾ ಇರೋ ಕಲಾವಿದರೆಲ್ಲರೂ 33,000 ರೂಪಾಯಿ 33,000 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಮಾಡ್ತಾ ಇರೋಂಥದ್ದು. ಹಾಗಾಗಿ ನಿಮ್ಗೆ ಆ್ಯಕ್ಟಿಂಗಲ್ಲಿ ಇಂಟ್ರೆಸ್ಟ್ ಇದ್ದು 33,000 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ರೆಡಿ ಇದ್ದರೆ ದಯವಿಟ್ಟು ನಮಗೆ ಸಂಪರ್ಕಿಸಿ, ಹೆಚ್ಚಿನ ಮಾಹಿತಿ ತಗೊಳ್ಳಿ, ಅಗ್ರಿಮೆಂಟ್ ಮಾಡ್ಕೊಳ್ಳಿ, ಅಮೌಂಟ್ ಇನ್ವೆಸ್ಟ್ಮೆಂಟ್ ಮಾಡಿ. ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ದ ಅಮೌಂಟನ್ನು ನೀವು ರಿಟರ್ನು ತಗೊಳ್ಳಿ ಮತ್ತು ಈ ಚಿತ್ರದಲ್ಲಿ ಒಳ್ಳೆಯ ಪಾತ್ರವನ್ನು ನೀವು ಪೋಷಣೆ ಮಾಡಿ. ನೀವು ಆ್ಯಕ್ಟ್ರು ಆಗ್ತೀರಾ, ನಿರ್ಮಾಪಕರು ಆಗ್ತೀರಾ, ನಿಮ್ಮ ಅಮೌಂಟು ನಿಮ್ಗೆ ರಿಟರ್ನ್ ಬರುತ್ತೆ 100%. ಅದನ್ನು ಅಗ್ರಿಮೆಂಟ್ ಮಾಡಿಕೊಡ್ತೀವಿ ಅಂತ ಹೇಳಿ ಸುಮಾರಷ್ಟು ವೀಡಿಯೋಗಳನ್ನು ಮಾಡಿದ್ದೆ. ಜೊತೆಗೆ ನಿನ್ನೆ ಇದರಲ್ಲಿ ಬಲರಾಜ್ ವಾಡಿ ಒಬ್ಬ ಹಿರಿಯ ಕಲಾವಿದರು, ಅವರು ವಿಲನ್ ಆಗಿ ಇದರಲ್ಲಿ ಆ್ಯಕ್ಟ್ ಮಾಡ್ತಿದ್ದಾರೆ. ಅದನ್ನು ಸಮೇತ ಒಂದು ವೀಡಿಯೋದಲ್ಲಿ ಬಿಟ್ಟಿದ್ದೀನಿ. ಇನ್ನು ಸಿನಿಮಾಗೆ ಸಂಬಂಧಪಟ್ಟಂತೆ ಬಹಳಷ್ಟು ವೀಡಿಯೋಗಳು ಬರ್ತಾ ಇರ್ತವೆ. ಯಾಕಪ್ಪ ಅಂತಂದರೆ ಸಿನಿಮಾ ಹಾಗೆ ಎಲ್ಲರೂ ಯಾರೋ ಒಬ್ಬರು ಪ್ರೊಡ್ಯೂಸರ್ ಇಲ್ಲ, ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರೋ ಪ್ರತಿಯೊಬ್ಬರು ಪ್ರೊಡ್ಯೂಸರ್ಸ್. ಮೋಸ್ಟ್ಲಿ ಇದು ಒಂದು ರೆಕಾರ್ಡ್ ಆಗ್ಬೋದು ಇಂಡಸ್ಟ್ರಿಯಲ್ಲಿ. ನಾನು ಪ್ರೆಸ್ ಮೀಟಲ್ಲಿ ಧೈರ್ಯವಾಗಿ ಹೇಳ್ತಾ ಇದ್ದೀನಿ ಈಗ. ಏನಪ್ಪ ಅಂತಂದರೆ, ನಾವು ಚಿತ್ರ ಮುಹೂರ್ತ ಆದಮೇಲೆ, ಶೂಟಿಂಗ್ ಕಂಪ್ಲೀಟ್ ಆದಮೇಲೆ ಒಂದು ಪ್ರೆಸ್ ಮೀಟ್ ಅಂತ ಮಾಡ್ತೀವಿ. ಆ ಪ್ರೆಸ್ ಮೀಟಲ್ಲಿ ಎಲ್ಲ ಮಾಧ್ಯಮಗಳ ಮುಂದೆ ಕ್ರೌಡ್ ಫಂಡಿಂಗ್ ಅಂದರೆ ಒಂದು ಭಯ ಪಡೋವಂಥ ಈ ಜಮಾನದಲ್ಲಿ ನಾವು 30 ಜನ ಜೊತೆಗೂಡಿ ಈ ಸಿನಿಮಾನ ಮಾಡಿದ್ದೀವಿ. 30 ಜನ ಒಬ್ರಿಗೊಬ್ಬರು ನಾವು ಪರಿಚಯ ಇಲ್ಲ, ಎಲ್ಲೆಲ್ಲಿನವರೇ, ಬೀದರ್, ಗುಲ್ಬರ್ಗ, ರಾಯಚೂರು, ಕುಷ್ಟಗಿ ಈ ಕಡೆಯಿಂದ ಎಲ್ಲ ಬಂದು ಅಗ್ರಿಮೆಂಟ್ಗಳನ್ನು ಮಾಡ್ಕೊಂಡು ಹೋಗಿದ್ದಾರೆ. ಅಂಥವ್ರನ್ನೆಲ್ಲ ಅವತ್ತು ಸೇರಿಸಿ 30 ಜನ ನಿರ್ಮಾಪಕರನ್ನ ಒಟ್ಟುಗೂಡಿಸಿ ಸಿನಿಮಾ ಮಾಡಿದ ಒಂದು ಖ್ಯಾತಿ ನನಗೂ ಬರುತ್ತೆ, ಆ 30 ಜನರಿಗೂ ಒಂದು ಖ್ಯಾತಿ ಬರುತ್ತೆ. ಯಾಕೆಂತಂದರೆ ಅಷ್ಟು ಜನರನ್ನ ಒಗ್ಗೂಡಿಸೋದು, ಆ 30 ಜನ ನಮ್ಮ ಮೇಲೆ ಒಂದು ಟ್ರಸ್ಟ್, ಒಂದು ಕಾನ್ಫಿಡೆನ್ಸ್, ಒಂದು ನಂಬಿಕೆ ಇಟ್ಟು ಬಂದು ನಮ್ಮ ಜೊತೆ ಜಾಯಿನ್ ಆಗ್ತಾ ಇದ್ದಾರಲ್ಲ ಅದು. ಹಾಗಾಗಿ ಆ ಒಂದು ಸಹ ನಿರ್ಮಾಪಕರು ಅಂತೇಳಿ ಏನು ನಾನು ತಮ್ಲೈನಲ್ಲಿ ಹಾಕಿದ್ದೀನಿ ನೋಡಿ. ಏನಪ್ಪ ಅಂತಂದರೆ, ನಮ್ಮ ಪ್ರೀತಿಸಿ ನೋಡೋ ಒಂದು ಸಿನಿಮಾಗೆ ಸಹ ನಿರ್ಮಾಪಕರು ಬೇಕು ಅಂದರೆ ನಿರ್ಮಾಪಕರು ಬೇಕು, ಸಹ ನಿರ್ಮಾಪಕರು ಎಷ್ಟೋ ಅಂತಲ್ಲ, ಎಷ್ಟೋ ಅಮೌಂಟ್ ಬೇಕಾಗಿಲ್ಲ. ನಿರ್ಮಾಣ ಅಂದ ತಕ್ಷಣ ಕೋಟಿಗಟ್ಟಲೆ ಬೇಕೇನೋ, 50 ಲಕ್ಷ 60 ಲಕ್ಷ ಬೇಕೇನೋ ಅಂತ ಹೇಳ್ಬಿಟ್ಟು ಭಯ ಪಡೋ ಇರುತ್ತೆ. ಓನ್ಲಿ ಒಂದು ಶಾರ್ಟ್ ಮೂವಿ, ಒಂದು ಒಳ್ಳೆ ಶಾರ್ಟ್ ಮೂವಿ ಮಾಡೋ ಅಷ್ಟು ಬಜೆಟನ್ನು ನೀವು ನಮಗೆ ಹಾಕಿದ್ರೆ ಸಾಕು, ನಿಮಗೆ ನಿರ್ಮಾಪಕರು ಅಂತ ಒಂದು ಟೈಟಲ್ ಕಾರ್ಡ್ನಲ್ಲಿ ಹೆಸರು ಸಿಗುತ್ತೆ, ಜೊತೆಗೆ ನಿಮ್ಮ ಅಮೌಂಟು ನಿಮ್ಗೆ ಬರುತ್ತೆ, ಅಗ್ರಿಮೆಂಟು ಇರುತ್ತೆ. ಹಾಗಾಗಿ ನಿಮಗೆ ಯಾರಿಗೇ ಇಂಟ್ರೆಸ್ಟ್ ಇರಲಿ, ಇದೇ ವಿಡಿಯೋದಲ್ಲಿ ಕೊನೆಯಲ್ಲಿ ನನ್ನ ನಂಬರನ್ನು ಕೊಟ್ಟಿರ್ತೀನಿ, ಕಾಲ್ ಮಾಡಿ ಮಾತಾಡಿ, ನೀವು ಆ್ಯಕ್ಟಿವ್ ಮಾಡ್ಬೋದು. ಇದರಲ್ಲಿ ಸುಮಾರು 30 ಪಾತ್ರಗಳಿದೆ. 30 ಪಾತ್ರಗಳಲ್ಲಿ ಹೀರೋ, ಹೀರೋಯಿನ್ ಮತ್ತು ವಿಲನ್ ಕ್ಯಾರೆಕ್ಟರ್ಗಳಿಗೆಲ್ಲ ಫಿಕ್ಸ್ ಆಗಿದ್ದಾರೆ. ಇನ್ನು ತಂದೆ ತಾಯಿ, hero friends, villain gang, villain ತಮ್ಮಂದಿರು, ಅರ್ಚಕರು, ಒಂದು ಪೊಲೀಸ್ ಕ್ಯಾರೆಕ್ಟ್ರು, ಆಮೇಲೆ ಕಾಮಿಡಿ ಆರ್ಟಿಸ್ಟ್ಗಳು, ಇವೆಲ್ಲ ಪಾತ್ರಗಳು ಸುಮಾರಷ್ಟಿದೆ. ಆ ಪಾತ್ರಗಳಿಗೆ ಹುಡುಕ್ತಾ ಇದ್ವಿ. ಯಾಕಂದರೆ ಟೈಮ್ ಇಲ್ಲ ನಮಗೆ. ನವಂಬರ್ ಇದೇ ತಿಂಗಳು 25ನೇ ತಾರೀಕು ಪ್ರಾರಂಭ ಮಾಡಬೇಕು. ಒಂದೇ ಶೆಡ್ಯೂಲಲ್ಲಿ ಕಂಪ್ಲೀಟ್ ಮಾಡೋಣ ಅಂದ್ಕೊಂಡ್ವಿ. ಬಟ್ ಬಲರಾಜ್ ವಾಡಿ ಸರ್ದು ಡೇಟ್ಗಳು ಡಿಸೆಂಬರ್ 26, 27, 28, 29, 30ಕ್ಕೆ 5 ದಿನ ಅವರಿಗೆ ಸಿಕ್ಕಿದೆ. ಹಾಗಾಗಿ ಅವರ ಪೋರ್ಷನ್ ಬಿಟ್ಟು ಇನ್ನು ಉಳಿದ ಎಲ್ಲವನ್ನ ನಾವು ಈ ಸರಿ ಕಂಪ್ಲೀಟ್ ಮಾಡ್ಕೊಂಡಿದ್ರೆ ಅವರು ಡೇಟ್ಸ್ಗೆ ನಾವು 5 ದಿನ ಶೂಟಿಂಗ್ ಇಟ್ಕೊಂಡು ಅದನ್ನು ಮುಗಿಸಿದ್ರೆ ಕುಂಬಳಕಾಯಿ ಹೊಡಿಬೋದು. ಮೋಸ್ಟ್ಲಿ ಜನವರಿಗೆ ನಾವು ಕುಂಬಳಕಾಯಿ ಹೊಡೆದಿರ್ತೀವಿ, ಡಿಸೆಂಬರ್ 31ಗೆ ನಾವು ಕುಂಬಳಕಾಯಿ ಹೊಡೆದಿರ್ತೀವಿ. ಜನವರಿಯಲ್ಲಿ ಎಡಿಟಿಂಗ್ ಎಲ್ಲ ಮಾಡಿ ಆದಷ್ಟು ಬೇಗ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಮಾಡಿ ಹೊರಗಡೆ ತರೋಣ ಅಂತ ಎಲ್ಲ ಪ್ಲಾನ್ ಮಾಡ್ತಾಯಿದ್ದೀನಿ. ಹಾಗಾಗಿ ನಮಗೆ ಸಹ ನಿರ್ಮಾಪಕರು ಬೇಕು. ಎಷ್ಟೋ ಹೇಳಿದ್ನಲ್ಲ, ಎಷ್ಟೋ ಕೋಟಿಗಳಗಟ್ಟಲೆ ಲಕ್ಷಗಳಗಟ್ಟಲೆ ಎಲ್ಲ, ಕೇವಲ ಸಾವಿರಗಟ್ಟಲೆ ಅಂದರೆ 33,000 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಇದಕ್ಕೆ ಸಹ ನಿರ್ಮಾಪಕರಾಗಿ, ನಾವು ಸಹ ನಿರ್ಮಾಪಕರು ಅಂತ ಹೇಳ್ತಾ ಇದ್ದೀನಿ ವಿನಃ ಸಹ ನಿರ್ಮಾಪಕರಲ್ಲ, ಎಲ್ಲರೂ ಪ್ರೊಡ್ಯೂಸರ್ಸೇ ಆಗಿರ್ತಾರೆ. ಹಾಗಾಗಿ ಇನ್ವೆಸ್ಟ್ಮೆಂಟ್ ಮಾಡಿ ಜೊತೆ ಸೇರೋಣ, ಪಿಕ್ಚರ್ ಮಾಡೋಣ. ನಾನು ಫೇಸ್ಬುಕ್ಕಲ್ಲೆಲ್ಲ ಈ ವಿಡಿಯೋ ಮತ್ತು ಈ ಮಾಹಿತಿಯನ್ನು ಬಿಟ್ಟಾಗ ಯಾವನೊಬ್ಬ ಎಲ್ಲ ಬಿಲ್ಡಪ್ಗಳು ಅಂತ ಒಬ್ಬ ಬಿಟ್ಟ. ಅವನು ಸುಮಾರು ಒಂದು 5 ವರ್ಷದಿಂದ ಬನ್ನಿ ಸರ್ ಪಿಕ್ಚರ್ ಮಾಡೋಣ ಅಂತ ಕರೆದಿದ್ದ. ಹೋಗಿ ಎಲ್ಲ ಮಾತಾಡಿದೆ. ಸಾರಿ ಅವನು ನಾನೇ ಬರೆದಿದ್ದೀನಿ ಅಂತ ಹೇಳ್ದ. ಸರಿ ಸರ್ ಓಕೆ ಅಂತಂದೆ. ಇದುವರೆಗೂ ಅವನು ಪಿಕ್ಚರು ಮಾಡಲಿಲ್ಲ, ಏನೂ ಇಲ್ಲ. ಬಟ್ ಕಾಮೆಂಟ್ ಮಾತ್ರ ಆಗ್ತಾನೆ ಬಿಲ್ಡಪ್ಗಳು ಅಂತೇಳಿ. ಏನಪ್ಪ ಅಂತಂದರೆ ಅದೇನೋ ಏಣಿ ಏನೋ ಹತ್ತಕ್ಕಾಗದೇ ಇರೋವನಿಗೆ ನೂರೊಂದು ಚೇಷ್ಟೆ ಅಂತೆ, ಹಾಗೆ ಹತ್ತಕ್ಕೆ ಬರೋದಿಲ್ಲ, ನೂರೊಂದು ಮಾತುಗಳು. ಹಾಗೆ ಇನ್ನೊಬ್ಬ ಯಾವುದೋ ಒಂದು ಗ್ರೂಪಲ್ಲಿ ಹಾಕಿದ್ದೆ, ಇದು ಸಿನಿಮಾ ಗ್ರೂಪಲ್ಲ, ನೀವು ಬೇರೆ ಗ್ರೂಪ್ಗೆ ಹಾಕು, ಸಿನಿಮಾ ಫೀಲ್ಡ್ ನಮ್ಗೆ ಗೊತ್ತಿಲ್ಲ ಅನಿಸುತ್ತಾ, ನಮಗೆಲ್ಲ ಸಿನಿಮಾ ಫೀಲ್ಡ್ ಗೊತ್ತು, ಎಂಥ ಕಚಡ ಇಂಡಸ್ಟ್ರಿ ಗೊತ್ತಾ ಅಂತ. ಲವ್ ಯೂಸ್ಲೆಸ್ ಫೆಲೋ ನನ್ನ ಮಗನೇ, ಸಾವಿರಾರು ಜನ ಲಕ್ಷಾಂತರ ಜನ ಈ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಿ ಊಟ ಮಾಡ್ತಿದ್ದಾರೋ ಬದುಕ್ತಿದ್ದಾರೋ, ಯಾರೋ ಕರೆಕ್ಟಾಗಿ ಪ್ಲಾನಿಂಗ್ ಇಲ್ದಿರ ಕೋಟಿಗಟ್ಟಲೆ ಹಾಕಿ ಲಾಸ್ ಮಾಡ್ಕೊಳ್ತಾ ಇದ್ದಾರೆ. ಅದು ಬಿಟ್ಟರೆ ಬೇರೆ ಯಾರು ಕರೆಕ್ಟಾಗಿ ಪ್ಲಾನಿಂಗ್ ಇಟ್ಕೊಂಡು ಬಂದವರು ಯಾರೂ ಲಾಸ್ ಇಲ್ಲ. ನಾನು ಪ್ರತಿಯೊಬ್ಬ ನಿರ್ದೇಶಕ ಆದವ್ರಿಗೂ ನಮ್ಮ ಫ್ರೆಂಡ್ಸ್ಗೆ ಹೇಳೋದೊಂದೇ, ಫಸ್ಟು ನೀವು ನಿರ್ದೇಶನ ಕಲೀದಿದ್ರೂ ಪರವಾಗಿಲ್ಲ ರೀ, ಪ್ರೊಡ್ಯೂಸರ್ಗೆ ಹಾಕಿರೋ ಅಮೌಂಟನ್ನ ರಿಟರ್ನ್ ತರಿಸ್ಕೊಡೋ ಅಂತ ಪ್ಲಾನಿಂಗ್ ಇದೆಯಲ್ಲ, ಆ ಪ್ಲಾನಿಂಗ್ನ ಕಲೀರಿ ಅಂತ ನಾನು ಹೇಳ್ತಾ ಇರ್ತೀನಿ. ಆ ಥರ ಪ್ಲಾನಿಂಗ್ ಇಟ್ಕೊಂಡು ಸಿನಿಮಾ ಮಾಡ್ತಿದ್ರು. ಸಿನಿಮಾ ಇಂಡಸ್ಟ್ರಿ ಕಚಡ ಅಂದೋನು ಅವನು ಕಚಡ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಯಾಕಂದರೆ ಕಲಾ ಮಾತೆ ಕಣ್ರಿ, ಕೋಟಿ ಕೋಟ್ಲೆ ದುಡ್ಡಿರೋವನ್ನೆಲ್ಲ ಸಿನಿಮಾ ಫೀಲ್ಡಿಗೆ ಬರೋಕ್ಕಾಗೋದಿಲ್ಲ. ಕೋಟಿ ಕೋಟಿ ದುಡ್ಡಿದ್ರೆ ಅವ್ನು ಸಿನಿಮಾ ಫೀಲ್ಡಿಗೆ ಬರೋಕ್ಕಾಗೋದಿಲ್ಲ. ಆ ಕಲಾ ಮಾತೆ ಅವನಿಗೆ ಆ ಜ್ಞಾನ ಕೊಡೋದಿಲ್ಲ, ಆ ಇಂಡಸ್ಟ್ರಿ ಜ್ಞಾನ ಕೊಡೋದಿಲ್ಲ. ಅವನು ಅಕಸ್ಮಾತ್ ಬಂದ್ರೂ ಶೋಕಿಗೋಸ್ಕರ ಬಂದು ಒಂದು ಪಿಕ್ಚರ್ ಮಾಡಿ ಹಾಳಾಗಿ ಹೋಗ್ಬಿಡ್ಬೋದು. ಇದನ್ನು ಕಲಾಮಾತೆ ಅಂತ ಆರಾಧಿಸೋರು ಇವತ್ತಿಗೂ ಇಂಡಸ್ಟ್ರಿಯಲ್ಲಿ ಅವರ ಮಕ್ಕಳು ಮೊಮ್ಮಕ್ಕಳು ಎಲ್ಲವೂ ನಟಿಸ್ತಾ ಇದ್ದಾರೆ, ಆ್ಯಕ್ಟ್ ಮಾಡ್ತಾ ಇದ್ದಾರೆ, ಇಂಡಸ್ಟ್ರಿಯಲ್ಲಿ ಸಕ್ರಿಯವಾಗಿ ತೊಡಸ್ಕೊಂಡಿದ್ದಾರೆ. ಅದನ್ನು ನಾವು ನೋಡ್ಬೋದು, ನೀವು ಅಬ್ಸರ್ವ್ ಮಾಡ್ಬೋದು, ಯೋಚನೆ ಮಾಡಿ ಯಾವ್ಯಾವ ಕುಟುಂಬಗಳು ಅಂತ. ಅವರೆಲ್ಲ ಹೆಂಗೆ ಬಂದರು ಅಂತ ಹೇಳಿದ್ರೆ ಇಂಡಸ್ಟ್ರಿಯನ್ನು, ಸಿನಿಮಾ ತಾಯಿಯನ್ನು ದೇವರು ಅಂತ ಪ್ರೀತಿಸ್ತಾ ಬಂದಿದ್ದಾರೆ. ಅದರಿಂದನೇ ಅವರಿಗೆ ನಿಂತರ ಸಿನಿಮಾ ಇಂಡಸ್ಟ್ರಿ ಕಚಡ ಕಾಚ ಇನ್ನೊಂದು ಇನ್ನೊಂದು ಅಂತ ಕಾಮೆಂಟ್ ಮಾಡ್ತಿಲ್ಲ. ನಿನ್ನಂಥವ್ರಿಗೆ ಇದು ಯೋಗ್ಯತೆ ಅಲ್ಲ ಸಿನಿಮಾ ಫೀಲ್ಡ್. ನೀನು ಅದ್ರ ಬಗ್ಗೆ ಮಾತಾಡೋಕ್ಕೆ ಕೂಡ ಯೋಗ್ಯತೆ ಇಲ್ಲ ನಿನಗಿನ್ನು. ಸಿನಿಮಾ ಫೀಲ್ಡ್ಗೆ ಎಲ್ಲಿ ಬರ್ತೀಯ ನೀನು?
ಸ್ನೇಹಿತರೆ ಬಿಡಿ ಅವೆಲ್ಲ, ಆನೆ ಹೋಗ್ತಾ ಇದ್ರೆ ನೂರೊಂದು ನಾಯಿಗಳು ಬಗಳ್ಕೊಳ್ತವೆ. ನಮ್ಮ ಪ್ರಯತ್ನವನ್ನು ನಾವು ಸಕ್ರಿಯವಾಗಿ ಮಾಡ್ತಾ ಇದ್ವಿ. ಅಂದರೆ ಇನ್ನೊಂದು ಬಿಡಿ, ಇಂಡಸ್ಟ್ರಿಯಲ್ಲಿ ಮೋಸ ಮಾಡೋರು ಬಹಳಷ್ಟು ಜನ ಇದ್ದಾರೆ. ಆ ನನ್ನ ಮಕ್ಕಳು ಮೋಸ ಮಾಡೋದ್ರಿಂದ ನಿಜವಾಗ್ಲೂ ಸಿನಿಮಾ ಮಾಡೋರಿಗೆ ಸಮೇತ ಕೆಟ್ಟ ಹೆಸರು. ಹಾಗಾಗಿ ನಾವು ಏನು ಮಾಡೋಕ್ಕಾಗೋದಿಲ್ಲ, ಕೆಲವು ಜನ ಹಂಗೆ ಅಂದ್ಕೊಳ್ತಾರೆ. ಸೊ ಬನ್ನಿ, ಜೊತೆಗೂಡೋಣ, ಸಿನಿಮಾ ಮಾಡೋಣ. ನಮಸ್ಕಾರ, ನಿಮ್ಮ ಗಾಂಧಿ.